Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಪೂರಿ ಥರ ಉಬ್ಬಿ ಬರುವಂತಹ Chapathi ಮಾಡೋಣ. ಒಂದು ಹನಿ ಎಣ್ಣೆ ಕೂಡ ಹಾಕದೆ ಮಾಡುವಂತಹ Chapathi. ಅದಕ್ಕೆ ಒಳ್ಳೆ ಒಂದು ಕಾಂಬಿನೇಷನ್ ರಾಜ್ಮಾ ಮಸಾಲೆ. ಡಯಟ್ ಮಾಡುವವರಿಗೆ, ಅದೇ ರೀತಿ ಡೈಲಿ Chapathi ತಿನ್ನುವವರಿಗೆಲ್ಲ ಇದು ತುಂಬ ಒಳ್ಳೆಯದು. ಒಂದು ಸಾರಿ ಆದರೂ ಇದನ್ನು ಟ್ರೈ ಮಾಡಿ ನೋಡಿ. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿದರೆ ಮುಂದೆ ನಾನು ಹಾಕೋ ವೀಡಿಯೋಸ್ ಇದು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, Chapathi ಮಾಡಲಿಕ್ಕೆ ಇದೇ ರೀತಿ ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲಿಗೆ 2 ಕಪ್ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಚಪಾತಿಗೆ ಹಿಟ್ಟು ಕಲಸುವಾಗ ಸ್ವಲ್ಪ ಅಗಲ ಇರುವ ಪಾತ್ರೆ ತಗೊಂಡ್ರೆ ನಮಗೆ ಅದನ್ನು ಹಿಟ್ಟು ಕಲಸಲಿಕ್ಕೆ ಸುಲಭ ಆಗುತ್ತೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇನ್ನು ಈ ಹಿಟ್ಟನ್ನು ನಾವು ಬಿಸಿ ನೀರಲ್ಲಿ ಕಲಸಬೇಕು. ಬಿಸಿ ನೀರಂದರೆ ಕುದೀತಾ ಇರುವ ನೀರಲ್ಲ, ನಮಗೆ ಕೈಯಲ್ಲಿ ಕಲಸಲಿಕ್ಕೆ ಆಗಬೇಕು. ಆ ಥರ ಬಿಸಿ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದೇ ರೀತಿ ನಾವು ಹಿಟ್ಟನ್ನು ಕಲಸಬೇಕು. ಇಡೀ ಈ ಹಿಟ್ಟನ್ನೆಲ್ಲ ನಾವು ಬಿಸಿನೀರಲ್ಲೇ ಕಲಸಬೇಕು, ತಣ್ಣೀರು ಹಾಕಲೇಬಾರ್ದು. ಈ ರೀತಿ ಬಿಸಿನೀರು ಹಾಕಿ ನಾವು Chapathi ಮಾಡಿದರೆ Chapathi ಒಳ್ಳೆ ಸಾಫ್ಟ್ ಆಗುತ್ತೆ. ಅದೇ ರೀತಿ ನಾವು ಎಷ್ಟೊತ್ತು ಇಟ್ಟರೂ ಸಹ Chapathi ಒಳ್ಳೆ ಮೃದುವಾಗೇ ಇರುತ್ತೆ. ಈಗ ಹಿಟ್ಟನ್ನು ಈ ಹದಕ್ಕೆ ಕಲಸಿದ್ದೀನಿ. ಇನ್ನು ಒಂದು ಬೌಲಲ್ಲಿ ಸ್ವಲ್ಪ ನೀರು ತಗೊಂಡು ನಮ್ಮ ಕೈಯನ್ನು ನೀರಲ್ಲಿ ಒಮ್ಮೆ ಮುಳುಗಿಸಿ ಕೈ ಮುಷ್ಟಿಯನ್ನು ಈ ರೀತಿ ಹಿಡ್ಕೊಂಡು ಚಪಾತಿಯನ್ನು ನಾವು ಮಿಕ್ಸ್ ಮಾಡಬೇಕು. ಒಂದು 2-3 ಸರ್ತಿ ನಾವು ಇದೇ ರೀತಿ ಮಿಕ್ಸ್ ಮಾಡಿದರೆ ನಮ್ಮದು ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ಪ್ರತಿ ಸರ್ತಿ ಇದೇ ರೀತಿ ಮಿಕ್ಸ್ ಮಾಡುವಾಗ ಕೈಯನ್ನು ಒಮ್ಮೆ ನೀರಲ್ಲಿ ಮುಳುಗಿಸಿ ಇದೇ ರೀತಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ Chapathi ಒಳ್ಳೆ ಸಾಫ್ಟ್ ಆಗುತ್ತೆ. ಅದೇ ರೀತಿ ಉಬ್ಬಿ ಬರಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಹಿಟ್ಟನ್ನೆಲ್ಲ ಕಲಸಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇನ್ನಿದನ್ನು ಕವರ್ ಮಾಡಿ ಒಂದು 10 ನಿಮಿಷ ಒಂದು ಸೈಡಿಗೆ ಇಡೋಣ. ಆ ಟೈಮಲ್ಲಿ ನಮಗೆ ಒಂದು ರಾಜ್ಮಾ ಮಸಾಲೆನ ಮಾಡೋಣ. ರಾಜ್ಮಾ ಮಸಾಲೆ ಮಾಡಲಿಕ್ಕೋಸ್ಕರ ರಾಜ್ಮಾವನ್ನು ನಾನು 5 ಗಂಟೆ ನೆನೆಸಿದ್ದೀನಿ ನೀರಿಗೆ ಹಾಕಿ. ಇನ್ನಿದನ್ನು ಒಂದು ಪ್ರೆಷರ್ ಕುಕ್ಕರ್ಗೆ ಹಾಕೋಣ. ಅದರೊಟ್ಟಿಗೆ ಒಂದು ಮೀಡಿಯಮ್ ಸೈಜ್ ಪೊಟ್ಯಾಟೊ ಅನ್ನು ಸಹ ತಗೊಂಡಿದ್ದೀನಿ, ಆಲೂಗಡ್ಡೆ. ದೊಡ್ಡದು ಬೇಡ, ಒಂದು ಮೀಡಿಯಮ್ ಸೈಜಿದ್ದು ಸಾಕು. ಇನ್ನು ಈ ರಾಜ್ಮನೆಲ್ಲ ಒಂದು ಪ್ರೆಷರ್ ಕುಕ್ಕರಿಗೆ ಹಾಕಿ ಅದರ ಜೊತೆಯೇ ನಾವು ಕ್ಲೀನ್ ಮಾಡಿಟ್ಟಿರುವ ಪೊಟ್ಯಾಟೊವನ್ನು ಸಹ ಹಾಕಿ, ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಸಹ ಹಾಕಿ 3 ವಿಸಿಲ್ ಆಗುವಷ್ಟು ನಾವಿದನ್ನು ಬೇಯಿಸಬೇಕು. ನಿಮ್ಮದು ಕುಕ್ಕರ್ ಕೆಲವೊಮ್ಮೆ 4 ವಿಸಿಲೆಲ್ಲ ಬೇಕಾಗುತ್ತೆ. ನಾನಿವಾಗ 3 ವಿಸಿಲ್ ಹಾಕಿಸ್ತಾ ಇದ್ದೀನಿ. ರಾಜ್ಮಾ ಬೇಯುವ ಟೈಮಲ್ಲಿ ನಮಗೆ ಅದಕ್ಕೆ ಒಂದು ಮಸಾಲೆಯನ್ನು ರೆಡಿ ಮಾಡೋಣ. ಒಂದು ಪ್ರೆಷರ್ ಕುಕ್ಕರಿಗೆ 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕೋಣ. ದೊಡ್ಡ ಟೊಮೆಟೊ ಆದರೆ ಒಂದು ಸಾಕು, ಸಣ್ಣದಾದರೆ 2 ಬೇಕಾಗುತ್ತೆ. ನಾನಿವಾಗ 2 ಟೊಮೆಟೊ, ಸಣ್ಣ ಸಣ್ಣ 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕಿದ್ದೀನಿ. ಇನ್ನು ಮೀಡಿಯಮ್ ಸೈಜಿದು ಒಂದು ಈರುಳ್ಳಿ.
ಇನ್ನಿದಕ್ಕೆ ನಾವು ಹಾಕೋದು ಒಂದು ಸ್ವಲ್ಪ ಶುಂಠಿ. ನೋಡಿ, ಈ ಸೈಜದು 2 ಸಣ್ಣ ಸಣ್ಣ ಪೀಸ್ ಶುಂಠಿ ಹಾಕಿದ್ದೀನಿ. ಅದೇ ರೀತಿ 5-6 ಹೆಸಳು ಬೆಳ್ಳುಳ್ಳಿಯನ್ನು ಸಹ ಹಾಕಬೇಕು. ಇನ್ನು ನಾವು ಹಾಕೋದು 1 ಚಮಚ ಧನಿಯಾ. ಇಡೀ ಧನಿಯಾ ಹಾಕಿದರೆ ಒಳ್ಳೆಯದು, ಇಲ್ಲಾಂದರೆ ಧನಿಯಾ ಪುಡಿ ಆದರೂ ಆಗುತ್ತೆ. ಇನ್ನು ಇದನ್ನೆಲ್ಲ ನೈಸಾಗಿ ಪೇಸ್ಟ್ ಮಾಡಬೇಕು. ಆ ಟೈಮಲ್ಲಿ ನೋಡಿ ನಮ್ಮದು ರಾಜ್ಮಾ ಎಲ್ಲ ಬೆಂದಿದೆ. ಈ ಪೊಟ್ಯಾಟೊ ಇದೆಯಲ್ಲ, ನಾವು ದೊಡ್ಡ ದೊಡ್ಡ ಪೀಸ್ ಮಾಡಿ ಕಟ್ ಮಾಡಿ ಹಾಕಿದ್ದು, ಇದನ್ನೆಲ್ಲ ಲೈಟಾಗಿ ಇದೇ ರೀತಿ ಸ್ಮ್ಯಾಶ್ ಮಾಡಬೇಕು, ನಮ್ಮದು ಮಸಾಲೆ ಸ್ವಲ್ಪ ದಪ್ಪ ಆಗಲಿಕ್ಕೋಸ್ಕರ. ಇನ್ನು ಒಂದು ಪಾನ್ ಬಿಸಿ ಆಗಲಿಕ್ಕೆ ಇಟ್ಟು, ಬಿಸಿ ಆದಮೇಲೆ 2 ಚಮಚ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಒಳ್ಳೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು. ಆಮೇಲೆ ಇನ್ನು ಇದಕ್ಕೆ ಹಾಕೋದು 1 ಏಲಕ್ಕಿ, 2 ಲವಂಗ ಮತ್ತು ಸ್ವಲ್ಪ ಚಕ್ಕೆಯನ್ನು ಸಹ ಹಾಕಿ ಲೈಟಾಗಿ ಫ್ರೈ ಮಾಡಬೇಕು. ಇನ್ನು ಇದಕ್ಕೆ ಸ್ವಲ್ಪ ಹಿಂಗನ್ನು ಸಹ ಹಾಕಬೇಕು. ಹಿಂಗನ್ನು ಸಹ ಹಾಕಿ ಲೈಟಾಗಿ ಫ್ರೈ ಮಾಡಬೇಕು. ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇದು ಬರ್ನ್ ಆಗಬಾರ್ದು. ಇನ್ನು ನಾವು ಗ್ರೈಂಡ್ ಮಾಡಿ ಇಟ್ಟಿರುವಂತಹ ಪೇಸ್ಟ್ ಇದೆಯಲ್ಲ, ಟೊಮೆಟೊ ಈರುಳ್ಳಿ ಎಲ್ಲ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಅದರ ಹಸಿ ಸ್ಮೆಲ್ಲು ಹೋಗುವಷ್ಟು ನಾವಿದನ್ನು ಬಿಡಬೇಕು. ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬರ್ತದೆ ಇವಾಗ ನೋಡಿ, ಇವಾಗ ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಂದಿದೆ. 2 ಹಸಿಮೆಣಸಿನಕಾಯನ್ನು ಹಾಕಬೇಕು, 1 ಚಮಚ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಅರಶಿನ ಹುಡಿಯನ್ನು ಸಹ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಆ ಮಸಾಲೆದೆಲ್ಲ ಹಸಿ ಸ್ಮೆಲ್ಲು ಹೋಗುವಷ್ಟು ನಾವಿವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇನ್ನು ಇದನ್ನು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡಬೇಕು. ಇನ್ನು ಸ್ವಲ್ಪ ಎಣ್ಣೆ ಎಲ್ಲ ಮೇಲ್ಗಡೆ ಬರುತ್ತೆ ಇವಾಗ ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಎಲ್ಲ ಇದೇ ರೀತಿ ಮೇಲೆ ಬಂದಿದೆ ನೋಡಿ. ನಾವು ಬೇಯಿಸಿಟ್ಟಿರುವಂತಹ ರಾಜ್ಮಾ ಮತ್ತು ನಮ್ಮದು ಪೊಟ್ಯಾಟೊ ನಾವು ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ಹಾಕಬೇಕು. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಬೇಕು. ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಎಲ್ಲ ಕಡೆ ತಾಗುವಾಗೆ ಮಿಕ್ಸ್ ಮಾಡಿ ಇದನ್ನು ಕವರ್ ಮಾಡಿ ಒಂದು 5 ನಿಮಿಷ ನಾವು ಬೇಯಲಿಕ್ಕೆ ಬಿಡಬೇಕು. 5 ನಿಮಿಷ ಆದ ತಕ್ಷಣ ನೋಡಿ ಇದೇ ರೀತಿ ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ. ಇನ್ನು ನಿಮ್ಮ ಹತ್ರ ಬೆಣ್ಣೆ ಬಟ್ಟರ್ ಇದ್ದರೆ 1 ಚಮಚ ಬಟ್ಟರನ್ನು ಹಾಕ್ಬೋದು, ಮತ್ತು ಒಂದು 1/4 ಚಮಚ ಗರಂ ಮಸಾಲೆ ಪೌಡ್ರನ್ನು ಸಹ ಹಾಕಿ. ಇನ್ನು ಇದ್ರ ಮೇಲೆ ನಿಮಗೆ ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ಬೋದು. ಕಸ್ತೂರಿ ಮೇಥಿ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪಾದರೂ ಸಾಕು. ನೋಡಿ, ನಮ್ಮದು ರಾಜ್ಮಾ ಮಸಾಲೆ ಇಲ್ಲಿ ರೆಡಿ ಆಯಿತು. ಇನ್ನು ನಮಗೆ Chapathi ಮಾಡೋಣ. ನೋಡಿ, ನಾವು ಕಲಸಿ ಇಟ್ಟಿರುವ Chapathi 10 ನಿಮಿಷ ಆಯಿತು. Chapathi ಹಿಟ್ಟನ್ನು ನಾವು ಕಲಸಿಟ್ಟಿದ್ದೀವಲ್ಲ ಫಸ್ಟಿಗೆ, ಈ ಹಿಟ್ಟನ್ನು ತೆಗೆದು ಇದೇ ರೀತಿ ಕೈಯಲ್ಲಿ ಇನ್ನೊಂದು ಸರ್ತಿ ನಾವು ರೋಲ್ ಮಾಡಿ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇದನ್ನು ರೋಲ್ ಮಾಡಿ ತಗೊಳ್ಳೋಣ. ಎಲ್ಲ ಹಿಟ್ಟನ್ನು ನಾವು ಇದೇ ರೀತಿ ನಮಗೆ ಬೇಕಾದ ಸೈಜಿಗೆ ರೋಲ್ ಮಾಡಿ ಇದೇ ರೀತಿ ಇಟ್ಕೊಂಡ್ರೆ ಬೇಗ ಬೇಗ ನಮಗೆ Chapathi ಮಾಡಲಿಕ್ಕೆ ಈಸಿ ಆಗುತ್ತೆ. ಇನ್ನು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ತಗೊಂಡು ಕೈಯಲ್ಲೇ ಇದೇ ರೀತಿ ಲೈಟಾಗಿ ಒಂದು ರೌಂಡ್ ಶೇಪ್ ಮಾಡಿಕೊಂಡು ಚಪಾತಿಯನ್ನು ನಾವು ಮಾಡ್ಬೋದು. ನೋಡಿ, ನಾನಿವಾಗ ಇದೇ ರೀತಿ Chapathi ಮಾಡೋದು. ನೀವು ನನಗಿಂತ ಇದಕ್ಕಿಂತ ಚೆನ್ನಾಗಿ ಚಪಾತಿಯನ್ನು ರೋಲ್ ಮಾಡಬಹುದು.
ಯಾವುದೇ ಆದರೂ ನಾವು ಯಾವ ರೀತಿ ನಾವು ಮಾಡ್ತೀವೋ ಅದೇ ರೀತಿ ಚಪಾತಿಯನ್ನು ರೋಲ್ ಮಾಡ್ಕೋಬೇಕು. ಆಮೇಲೆ ಈ ಚಪಾತಿಯನ್ನು ನಾವು ಫ್ರೈ ಮಾಡೋದ್ರಲ್ಲಿ ಇರೋದು. ಇನ್ನು ಒಂದು ಪಾನ್ ಬಿಸಿ ಆದಮೇಲೆ, ಪಾನ್ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಮ್ಮದು ಚಪಾತಿಯನ್ನು ಪಾನ್ ಮೇಲೆ ಹಾಕಬೇಕು. ಹಾಕಿ 1 ಸೆಕೆಂಡ್ ಬಿಡಬೇಕು. ನೋಡಿ, 1 ಸೆಕೆಂಡ್ ಆಯಿತು. ಇನ್ನು ಇದನ್ನು ನಾವು ಮಗಚಿ ಹಾಕಬೇಕು. ಮಗಚಿ ಹಾಕಿ ಸಹ 1 ಸೆಕೆಂಡ್ ಇದನ್ನು ನಾವು ಬಿಡಬೇಕು. 1 ಸೆಕೆಂಡ್ ಆದ ತಕ್ಷಣ ಇನ್ನೊಂದು ಸರ್ತಿ ಇದನ್ನು ಮಗಚಿ ಹಾಕಿ ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಸಣ್ಣ ಬಟ್ಟೆ ಪೀಸನ್ನು ತಗೊಂಡು ಈ ಚಪಾತಿದು ಸೈಡ್ ಕಾರ್ನರೆಲ್ಲ ನಾವು ಇದೇ ರೀತಿ ಪ್ರೆಸ್ ಮಾಡಬೇಕು. ಇನ್ನೊಂದು ಸರ್ತಿ ಅದನ್ನು ಮಗಚಿ ಹಾಕಿ ಈ ಟಿಶ್ಯೂವಲ್ಲಿ ಇದೇ ರೀತಿಯ ಕಾರ್ನರೆಲ್ಲ ನಾವು ಪ್ರೆಸ್ ಮಾಡಿ ಕೊಡಬೇಕು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಪ್ರೆಸ್ ಮಾಡಿ. ಇನ್ನು ಈ ಚಪಾತಿಯನ್ನು ಇದೇ ರೀತಿ ಲೈಟಾಗಿ ನಾವು ಒಂದು ಸರ್ತಿ ಪ್ರೆಸ್ ಮಾಡಿದರೆ ಸಾಕು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ. ನೀವೇ ನೋಡ್ತಿದ್ದೀರಲ್ಲ, ಒಳ್ಳೆ ಪೂರಿ ಥರ ನಮ್ಮದು Chapathi ಉಬ್ಬಿ ಬರುತ್ತೆ ನೋಡಿ. ಇದೇ ರೀತಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಇದೇ ರೀತಿ ನಮ್ಮದು Chapathi ಉಬ್ಬಿ ಬರುತ್ತೆ ನೋಡಿ. ಅದೇ ರೀತಿ ಉಳಿದಿರುವ ಚಪಾತಿಯನ್ನೆಲ್ಲ ನಮಗೆ ಮಾಡ್ಬೋದು. 1 ಸೆಕೆಂಡ್ ಬಿಡಬೇಕು, ಮಗಚಿ ಹಾಕಿ ಇನ್ನೊಂದು ಸೆಕೆಂಡ್ ಬಿಡಬೇಕು, ಇನ್ನೊಂದು ಸರ್ತಿ ಮಗಚಿ ಹಾಕಿ ನಮ್ಮದು ಸ್ಪೂನಲ್ಲಿ ನಾವು ಯಾವ ಸ್ಪ್ಯಾಕ್ಚುಲಾದಲ್ಲಿ ಇದೇ ರೀತಿ ಲೈಟಾಗಿ ಪ್ರೆಸ್ ಮಾಡಿದರೆ ಸಾಕು, ಒಳ್ಳೆ ಉಬ್ಬಿ ಬರುತ್ತೆ ನಮ್ಮದು Chapathi.
ಇಲ್ಲಿ ನೋಡಿ, ಸೂಪರ್ ಸಾಫ್ಟ್ ಆದಂತಹ ನಮ್ಮ ಪೂರಿ ಥರ ಇರುವಂತಹ Chapathi ನೋಡಿ, ಒಳಗಡೆ ಎಲ್ಲ ಎಷ್ಟು ಇದೆ ನೋಡಿ, ಪೂರಿ ಥರ ಉಬ್ಬಿ ಬಂದಿದೆ. ನಾವೀಗ ಕೆಲವೊಮ್ಮೆ ರೊಟ್ಟಿ ಎಲ್ಲ ಮಾಡಿದರೆ ಇದೇ ರೀತಿ ಉಬ್ಬಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಟ್ರೈ ಮಾಡಿ ನೋಡಿ. ಈ ಚಪಾತಿಗೆ ಸೂಪರ್ ಕಾಂಬಿನೇಷನ್ ಆಗಿರುವಂತಹ ರಾಜ್ಮಾ curry ಕೂಡ ಒಳ್ಳೆ ಸೂಪರ್ ಆಗುತ್ತೆ. ಈ ರಾಜ್ಮಾ curry ಮತ್ತು ಚಪಾತಿಯನ್ನು ಸೇವಿಸಲಿಕ್ಕೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. Till then, bye.